Uttara Kannada ಜಿಲ್ಲೆಯ ಕಾರವಾರದಲ್ಲಿ ಗಣೇಶ ವಿಸರ್ಜನಾ ಮೆರವಣಿಗೆ ಬಹಳ ಅದ್ದೂರಿಯಿಂದ ನಡೆದಿರುವಂತದ್ದು. ಈಗಾಗಲೇ ನಗರದ ವಿವಿಧ ಭಾಗಗಳಿಂದ ಬಂದಂತಹ ಗಣೇಶ ಮೂರ್ತಿಯನ್ನ ಸಾವಿರಾರು ಸಂಖ್ಯೆಯ ಭಕ್ತರು ಕೂಡ ಈಗಾಗಲೇ ರವೀಂದ್ರನಾಥ್ ಟ್ಯಾಗೂರ್ ಕಡಲ ತೀರಕ್ಕೆ ಕರೆತಂದಿರುವಂತದ್ದು ಗಮನಿಸಬಹುದು. ಯಾವ ರೀತಿಯಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ನಾಗರಿಕರು, ಭಕ್ತರು ಎಲ್ಲರೂ ಕೂಡ ಈಗ ಗಣೇಶನ ಒಂದು ಮೆರವಣಿಗೆಯನ್ನು ನಡೆಸಿ ಮರ ಗಣೇಶ ಮೂರ್ತಿಯನ್ನ ಈಗ ಟ್ಯಾಗೂರ್ ಕಡಲ ತೀರಕ್ಕೆ ತಂದಿರುವುದು. ಇಲ್ಲಿ ಕೊನೆಯ ಪೂಜೆಯನ್ನ ಸಲ್ಲಿಸಿ ದೇವರನ್ನ ವಿಸರ್ಜನಾ ವಿಸರ್ಜನಾ ಕಾರ್ಯಕ್ಕೆ ಅಡಿ ಆಗ್ತಿರುವಂತದ್ದು ಗಮನಿಸಬಹುದು. ನಗರದ ವಿವಿಧೆಡೆಯಿಂದ ಬಂದಂತ ಗಣೇಶ ಮೂರ್ತಿ ಇದೆ. ಇಲ್ಲಿ ಕಾಜುಬಾಗದಿಂದ ಬಂದಂತ ಗಣೇಶ ಮೂರ್ತಿ ಆಗಿರ್ಬೋದು ಅಥವಾ ಮಾರುತಿ ದೇವಸ್ಥಾನದಲ್ಲಿ ಪ್ರತಿಷ್ಠಾಪಿಸಿರುವಂತಹ ಗಣಪತಿ ಮೂರ್ತಿ ಕೂಡ ಇಲ್ಲಿ ಗಮನ ಸೆಳೀತಾ ಇದೆ. ಪ್ರತಿ ವರ್ಷವೂ ಕೂಡ ಕಾರವಾರದಲ್ಲಿ ಡಿಜೆಗಳ ಅಬ್ಬರ ಇತ್ತು. ಆದ್ರೆ ಈ ಬಾರಿ ಸಾಂಪ್ರದಾಯಿಕ ವಾದ್ಯಗಳ ಒಂದು ಸಮ್ಮುಖದಲ್ಲಿ ಈ ಒಂದು ಮೆರವಣಿಗೆ ಈಗ ಟ್ಯಾಗೂರ್ ಕಡಲ ತೀರಕ್ಕೆ ಸಾಗಿ ಬಂದಿರುವಂತದ್ದು ಗಮನಿಸಬಹುದು. ಕಡಲ ತೀರದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಕೂಡ ನೆರೆದಿದ್ದಾರೆ. ಇಲ್ಲಿ ಗಣೇಶನಿಗೆ ಕೊನೆಯ ಒಂದು ವಿಸರ್ಜನಾ ಪೂಜೆಯನ್ನು ಕೂಡ ಸಲ್ಲಿಸ್ತಾ ಇರುವಂತದ್ದು. ಯಾಕಂತ ಹೇಳಿದ್ರೆ ಈಗಾಗಲೇ ನಗರದ ವಿವಿಧ ಭಾಗಗಳಿಂದ, ಅಂದ್ರೆ ಕೋಡಿ ಭಾಗ ಆಗಿರ್ಬೋದು ಅಥವಾ ಕಾಜುಬಾಗ್ ಆಗಿರ್ಬೋದು ಮತ್ತು ಬೇರೆ ಬೇರೆ ಭಾಗಗಳಿಂದ ಇವತ್ತು ಗಣೇಶನ ಒಂದು ಮೆರವಣಿಗೆ ಕೂಡ ಈಗ karwar ಕಡಲ ತೀರವನ್ನ ಕೂಡ ಸೇರ್ಕೊಂಡಿರುವಂತದ್ದು. ಯಾಕಂತ ಹೇಳಿದ್ರೆ ಬಿಗಿ ಪೊಲೀಸ್ ಬಂದೋಬಸ್ತುಗಳ ನಡುವೆ ಇವತ್ತು ಗಣೇಶ ವಿಸರ್ಜನಾ ಮೆರವಣಿಗೆ ಕೂಡ ನಡೆದಿರುವಂತದ್ದು. ಬಹಳ ವಿಶೇಷವಾಗಿ Uttara Kannada ಜಿಲ್ಲೆಯ ಕಾರವಾರದಲ್ಲಿ ಅರಬ್ಬಿ ಸಮುದ್ರದಲ್ಲಿ ಒಂದು ಈ ವಿಸರ್ಜನಾ ಮೆರವಣಿಗೆ ನಡೀತದೆ. ಈ ಬಗ್ಗೆ ಭಕ್ತರನ್ನು ಮಾತಾಡಿಸುವಂತ ಪ್ರಯತ್ನ ಮಾಡ್ತೀನಿ. ಮೇಡಮ್, ಇವತ್ತು ವಿಸರ್ಜನಾ ಮೆರವಣಿಗೆ ನಡೆದ ಸ್ವಲ್ಪ ತಿರ್ಕೊಳ್ಳಿ, ಸ್ವಲ್ಪ ತಿರುಗಿ. ಯಾವ ರೀತಿ ಯಾವ ರೀತಿಯಾಗಿ ಇವತ್ತು ಮೆರವಣಿಗೆಯಲ್ಲಿ ಪಾಲ್ಗೊಂಡ್ರಿ ಮತ್ತೆ ಯಾವ ರೀತಿ ಸಂಭ್ರಮ ಯಾವ ರೀತಿ?
ಸಂಭ್ರಮ ತುಂಬಾ ಗ್ರ್ಯಾಂಡ್ ಆಗಿದೆ. ಫಸ್ಟ್ ಟೈಮ್ ನಾನು ವಿಸರ್ಜನೆ ಮಾರ್ನಿಂಗ್ ಅಲ್ಲಿ ನೋಡ್ತಾ ಇರೋದು. ಮಂಗಳೂರು ಆ ಕಡೆ ಮುಂಬೈ ಸೈಡ್ ಅಲ್ಲೆಲ್ಲ ಕೆರೆಯಲ್ಲಿ ಕೊಂಡಿಯಲ್ಲೆಲ್ಲ ಹಾಕ್ತಾರೆ. ಬಟ್ ಇಲ್ಲಿ ನಮ್ಮ ಸಮುದ್ರ ಇದೆ. ಕಾರವಾರದಲ್ಲಿ ಹನ್ನೊಂದು ದಿನ ಆಚರಣೆ ಗಣಪತಿ ಮಾಡ್ತಾರೆ, ಉತ್ಸವ ಮಾಡ್ತಾರೆ. ತುಂಬಾ ಖುಷಿ ಅನ್ಸುತ್ತೆ. ತುಂಬಾ ಆ ವಿಘ್ನೇಶ್ವರ karwar ಸಮಸ್ತ ಜನತೆಗೂ ಸಕಲ ಸೌಭಾಗ್ಯವನ್ನು ಕೊಟ್ಟು ಕಾಪಾಡ್ಲಿ ಅಂತ ಬೇಡ್ಕೊಳ್ತೀವಿ. ತುಂಬಾ ವಿಶೇಷ, ಎಷ್ಟು ಶಿಸ್ತಾಗಿ ಎಷ್ಟು ಭಕ್ತಿಯಿಂದ ದೇವರ ಆರಾಧನೆ ಮಾಡ್ತಾ ಇದ್ದಾರೆ. ಗಣೇಶ ವಿಘ್ನ ವಿನಾಶಕ, ಸಕಲ ವಿಘ್ನಗಳನ್ನು ದೂರ ಮಾಡ್ಲಿ, karwar ಜನತೆಗೆ ಎಲ್ಲರಿಗೂ ಸಂತೋಷವಾಗಿಡ್ಲಿ ಅಂತ ನಾನು ಬೇಡ್ತೀನಿ.
ಪ್ರತಿ ವರ್ಷ ಡಿಜೆಗಳ ಅಬ್ಬರ ಇರ್ತಾ ಇತ್ತು, ಸಾಂಪ್ರದಾಯಿಕ ವಾದ್ಯಗಳಲ್ಲಿ ಬಂದಿದೆ.
ಹೌದು, ಈ ಸಲ ಸಾಂಪ್ರದಾಯಿಕವಾಗಿ ಆಗಿ ಬಂದಿದೆ. ಡಿಜೆ ಅಲ್ಲಿ ಡಿಜೆ ಮಾಡಿದ್ರಿಂದ ಏನು ಪ್ರಾಬ್ಲಮ್ ಇರ್ತಾ ಇರ್ಲಿಲ್ಲ. ಆದ್ರೆ ಅಲ್ಲಲ್ಲೇ ಜಗಳ ಆ ತರ ಅದ. ಈ ತರ ಈ ಸಲ ತುಂಬಾ ಶಿಸ್ತುಬದ್ಧವಾಗಿ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ವಿಸರ್ಜನೆಯನ್ನು ಗಣೇಶ ಹೋಗ್ತಾ ಇದ್ದಾನೆ, ತುಂಬಾ ಬೇಜಾರು ಅನ್ಸ್ತಾ ಇದೆ. ಹನ್ನೊಂದು ದಿನ ಆ ಸೇವೆಯನ್ನು ಎಲ್ಲ ನೋಡ್ಕೊಂಡು ಇವಾಗ ಹೋಗ್ತಾ ಇರುವಾಗ ತುಂಬಾ ಬೇಜಾರು ಅನ್ಸ್ತಾ ಇದೆ. ಬಟ್ ಈ ಸಲ ತುಂಬಾ ಶಿಸ್ತುಬದ್ಧವಾಗಿ ಆಚರಣೆ ಮಾಡ ವಿಸರ್ಜನೆ ಆಚರಣೆ ಮಾಡಿದ್ದಾರೆ.
ಇದು ಭಕ್ತರು ಹೇಳುವಂತ ಮಾತು. ಒಟ್ಟಲ್ಲಿ ಹನ್ನೊಂದುಗಳ ಒಂದು ಗಣೇಶ ಉತ್ಸವ ಅಂತ ಹೇಳಿದ್ರೆ ಕಾರವಾರದ ಮಟ್ಟಿಗೆ ಸಂಭ್ರಮದ ಉತ್ಸವ ಅಂತ ಹೇಳ್ಬೇಕು. ಯಾಕಂತ ಹೇಳಿದ್ರೆ ಕೇವಲ ಕಾರವಾರದ ಗಣೇಶ ಮೂರ್ತಿಗಳನ್ನು ನೋಡಲು ನಾಡಿನ ಬೇರೆ ಬೇರೆ ಭಾಗಗಳಿಂದ ಭಕ್ತರು ಕೂಡ ಆಗಮಿಸ್ತಾರೆ. ಗೋವಾ ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ಬೇರೆ ಬೇರೆ ಭಾಗಗಳಿಂದ ಭಕ್ತರು ಕೂಡ ಆಗಮಿಸ್ತಾ ಇದ್ದಾರೆ. ಹೀಗಾಗಿ ಹನ್ನೊಂದು ದಿನಗಳ ಒಂದು ಆ ಗ- ಗಣಪತಿಯ ಒಂದು ಪೂಜೆ ನಡೆದು ಇವತ್ತು ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಕೂಡ ಈ ಒಂದು ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದಾರೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಗಣೇಶ ವಿಸರ್ಜನೆ ಕೂಡ ಆಗುತ್ತೆ. ಕ್ಯಾಮರಾ ಪರ್ಸನ್ ಕಿಶನ್ ಗುರು ಜೊತೆ ನಾನು ಶೇಷಗಿರಿ ಮುಂಡಳ್ಳಿ, Republic Kannada, Karwar. Uttara Kannada ಜಿಲ್ಲೆಯ ಕಾರವಾರದಲ್ಲಿ ಗಣೇಶ ವಿಸರ್ಜನಾ ಮೆರವಣಿಗೆ ಬಹಳ ಅದ್ದೂರಿಯಿಂದ ನಡೆದಿರುವಂತದ್ದು. ಈಗಾಗಲೇ ನಗರದ ವಿವಿಧ ಭಾಗಗಳಿಂದ ಬಂದಂತಹ ಗಣೇಶ ಮೂರ್ತಿಯನ್ನ ಸಾವಿರಾರು ಸಂಖ್ಯೆಯ ಭಕ್ತರು ಕೂಡ ಈಗಾಗಲೇ ರವೀಂದ್ರನಾಥ್ ಟ್ಯಾಗೂರ್ ಕಡಲ ತೀರಕ್ಕೆ ಕರೆತಂದಿರುವಂತದ್ದು ಗಮನಿಸಬಹುದು. ಯಾವ ರೀತಿಯಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ನಾಗರಿಕರು, ಭಕ್ತರು ಎಲ್ಲರೂ ಕೂಡ ಈಗ ಗಣೇಶನ ಒಂದು ಮೆರವಣಿಗೆಯನ್ನು ನಡೆಸಿ ಮರ ಗಣೇಶ ಮೂರ್ತಿಯನ್ನ ಈಗ ಟ್ಯಾಗೂರ್ ಕಡಲ ತೀರಕ್ಕೆ ತಂದಿರುವುದು. ಇಲ್ಲಿ ಕೊನೆಯ ಪೂಜೆಯನ್ನ ಸಲ್ಲಿಸಿ ದೆ- ದೇವರನ್ನ ವಿಸರ್ಜನಾ ವಿಸರ್ಜನಾ ಕಾರ್ಯಕ್ಕೆ ಅಡಿ ಆಗ್ತಿರುವಂತದ್ದು ಗಮನಿಸಬಹುದು. ನಗರದ ವಿವಿಧೆಡೆಯಿಂದ ಬಂದಂತ ಗಣೇಶ ಮೂರ್ತಿ ಇದೆ. ಇಲ್ಲಿ- ಇಲ್ಲಿ ಕಾಜುಬಾಗದಿಂದ ಬಂದಂತ ಗಣೇಶ ಮೂರ್ತಿ ಆಗಿರ್ಬೋದು ಅಥವಾ ಮಾರುತಿ ದೇವಸ್ಥಾನದಲ್ಲಿ ಪ್ರತಿಷ್ಠಾಪಿಸಿರುವಂತಹ ಗಣಪತಿ ಮೂರ್ತಿ ಕೂಡ ಇಲ್ಲಿ ಗಮನ ಸೆಳೀತಾ ಇದೆ. ಪ್ರತಿ ವರ್ಷವೂ ಕೂಡ ಕಾರವಾರದಲ್ಲಿ ಡಿಜೆಗಳ ಅಬ್ಬರ ಇತ್ತು. ಆದ್ರೆ ಈ ಬಾರಿ ಸಾಂಪ್ರದಾಯಿಕ ವಾದ್ಯಗಳ ಒಂದು ಸಮ್ಮುಖದಲ್ಲಿ ಈ ಒಂದು ಮೆರವಣಿಗೆ ಈಗ ಟ್ಯಾಗೂರ್ ಕಡಲ ತೀರಕ್ಕೆ ಸಾಗಿ ಬಂದಿರುವಂತದ್ದು ಗಮನಿಸಬಹುದು. ಕಡಲ ತೀರದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಕೂಡ ನೆರೆದಿದ್ದಾರೆ. ಇಲ್ಲಿ ಗಣೇಶನಿಗೆ ಕೊನೆಯ ಒಂದು ಆ, ವಿಸರ್ಜನಾ ಪೂಜೆಯನ್ನು ಕೂಡ ಸಲ್ಲಿಸ್ತಾ ಇರುವಂತದ್ದು. ಯಾಕಂತ ಹೇಳಿದ್ರೆ ಈಗಾಗಲೇ ನಗರದ ವಿವಿಧ ಭಾಗಗಳಿಂದ, ಅಂದ್ರೆ ಕೋಡಿ ಭಾಗ ಆಗಿರ್ಬೋದು ಅಥವಾ ಕಾಜುಬಾಗ್ ಆಗಿರ್ಬೋದು ಮತ್ತು ಬೇರೆ ಬೇರೆ ಭಾಗಗಳಿಂದ ಇವತ್ತು ಗಣೇಶನ ಒಂದು ಮೆರವಣಿಗೆ ಕೂಡ ಈಗ karwar ಕಡಲ ತೀರವನ್ನ ಕೂಡ ಸೇರ್ಕೊಂಡಿರುವಂತದ್ದು. ಯಾಕಂತ ಹೇಳಿದ್ರೆ ಬಿಗಿ ಪೊಲೀಸ್ ಬಂದೋಬಸ್ತುಗಳ ನಡುವೆ ಇವತ್ತು ಗಣೇಶ ವಿಸರ್ಜನಾ ಮೆರವಣಿಗೆ ಕೂಡ ನಡೆದಿರುವಂತದ್ದು. ಬಹಳ ವಿಶೇಷವಾಗಿ Uttara Kannada ಜಿಲ್ಲೆಯ ಕಾರವಾರದಲ್ಲಿ ಅರಬ್ಬಿ ಸಮುದ್ರದಲ್ಲಿ ಒಂದು ಈ ವಿಸರ್ಜನಾ ಮೆರವಣಿಗೆ ನಡೀತದೆ. ಈ ಬಗ್ಗೆ ಭಕ್ತರನ್ನ ಮಾತಾಡಿಸುವಂತ ಪ್ರಯತ್ನ ಮಾಡ್ತೀನಿ. ಮೇಡಮ್, ಇವತ್ತು ವಿಸರ್ಜನಾ ಮೆರವಣಿಗೆ ನಡೆದ, ಸ್ವಲ್ಪ ತಿರ್ಕೊಳ್ಳಿ, ಸ್ವಲ್ಪ ತಿರುಗಿ. ಆ, ಯಾವ ರೀತಿ ಯಾವ ರೀತಿಯಾಗಿ ಇವತ್ತು ಮೆರವಣಿಗೆಯಲ್ಲಿ ಪಾಲ್ಗೊಂಡ್ರಿ ಮತ್ತೆ ಯಾವ ರೀತಿ ಸಂಭ್ರಮ ಯಾವ ರೀತಿ?
ಸಂಭ್ರಮ ತುಂಬಾ ಗ್ರ್ಯಾಂಡ್ ಆಗಿದೆ. ಫಸ್ಟ್ ಟೈಮ್ ನಾನು ವಿಸರ್ಜನೆ ಮಾರ್ನಿಂಗ್ ಅಲ್ಲಿ ನೋಡ್ತಾ ಇರೋದು. ಮಂಗಳೂರು ಆ ಕಡೆ ಮುಂಬೈ ಸೈಡ್ ಅಲ್ಲೆಲ್ಲ ಕೆರೆಯಲ್ಲಿ ಆ, ಕೊಂಡಿಯಲ್ಲೆಲ್ಲ ಹಾಕ್ತಾರೆ. ಬಟ್ ಇಲ್ಲಿ ನಮ್ಮ ಸಮುದ್ರ ಇದೆ. ಕಾರವಾರದಲ್ಲಿ ಹನ್ನೊಂದು ದಿನ ಆಚರಣೆ ಗಣಪತಿ ಮಾಡ್ತಾರೆ, ಉತ್ಸವ ಮಾಡ್ತಾರೆ. ತುಂಬಾ ಖುಷಿ ಅನ್ಸುತ್ತೆ. ತುಂಬಾ ಆ ವಿಘ್ನೇಶ್ವರ karwar ಸಮಸ್ತ ಜನತೆಗೂ ಸಕಲ ಸೌಭಾಗ್ಯವನ್ನು ಕೊಟ್ಟು ಕಾಪಾಡ್ಲಿ ಅಂತ ಬೇಡ್ಕೊಳ್ತೀವಿ. ತುಂಬಾ ವಿಶೇಷ, ಎಷ್ಟು ಶಿಸ್ತಾಗಿ ಎಷ್ಟು ಭಕ್ತಿಯಿಂದ ದೇವರ ಆರಾಧನೆ ಮಾಡ್ತಾ ಇದ್ದಾರೆ. ಗಣೇಶ ವಿಘ್ನ ವಿನಾಶಕ, ಸಕಲ ವಿಘ್ನಗಳನ್ನು ದೂರ ಮಾಡ್ಲಿ, karwar ಜನತೆಗೆ ಎಲ್ಲರಿಗೂ ಸಂತೋಷವಾಗಿಡ್ಲಿ ಅಂತ ನಾನು ಬೇಡ್ತೀನಿ.
ಪ್ರತಿ ವರ್ಷ ಡಿಜೆಗಳ ಅಬ್ಬರ ಇರ್ತಾ ಇತ್ತು, ಸಾಂಪ್ರದಾಯಿಕ ವಾದ್ಯಗಳಲ್ಲಿ ಬಂದಿದೆ.
ಹೌದು, ಈ ಸಲ ಸಾಂಪ್ರದಾಯಿಕವಾಗಿ ಆಗಿ ಬಂದಿದೆ. ಡಿಜೆ ಅಲ್ಲಿ ಡಿಜೆ ಮಾಡಿದ್ರಿಂದ ಏನು ಪ್ರಾಬ್ಲಮ್ ಇರ್ತಾ ಇರ್ಲಿಲ್ಲ. ಆದ್ರೆ ಅಲ್ಲಲ್ಲೇ ಜಗಳ ಆ ತರ ಅದ. ಈ ತರ ಈ ಸಲ ತುಂಬಾ ಶಿಸ್ತುಬದ್ಧವಾಗಿ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ವಿಸರ್ಜನೆಯನ್ನು ಗಣೇಶ ಹೋಗ್ತಾ ಇದ್ದಾನೆ, ತುಂಬಾ ಬೇಜಾರು ಅನ್ಸ್ತಾ ಇದೆ. ಹನ್ನೊಂದು ದಿನ ಆ ಸೇವೆಯನ್ನು ಎಲ್ಲ ನೋಡ್ಕೊಂಡು ಇವಾಗ ಹೋಗ್ತಾ ಇರುವಾಗ ತುಂಬಾ ಬೇಜಾರು ಅನ್ಸ್ತಾ ಇದೆ. ಬಟ್ ಈ ಸಲ ತುಂಬಾ ಶಿಸ್ತುಬದ್ಧವಾಗಿ ಆಚರಣೆ ಮಾಡ ವಿಸರ್ಜನೆ ಆಚರಣೆ ಮಾಡಿದ್ದಾರೆ.
ಆ, ಇದು ಭಕ್ತರು ಹೇಳುವಂತ ಮಾತು. ಒಟ್ಟಿನಲ್ಲಿ ಹನ್ನೊಂದುಗಳ ಒಂದು ಗಣೇಶ ಉತ್ಸವ ಅಂತ ಹೇಳಿದ್ರೆ ಕಾರವಾರದ ಮಟ್ಟಿಗೆ ಸಂಭ್ರಮದ ಉತ್ಸವ ಅಂತ ಹೇಳ್ಬೇಕು. ಯಾಕಂತ ಹೇಳಿದ್ರೆ ಕೇ- ಕೇವಲ ಗ- ಕಾರವಾರದ ಗಣೇಶ ಮೂರ್ತಿಗಳನ್ನು ನೋಡಲು ನಾಡಿನ ಬೇರೆ ಬೇರೆ ಭಾಗಗಳಿಂದ ಭಕ್ತರು ಕೂಡ ಆಗಮಿಸ್ತಾರೆ. ಗೋವಾ ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ಬೇರೆ ಬೇರೆ ಭಾಗಗಳಿಂದ ಭಕ್ತರು ಕೂಡ ಆಗಮಿಸ್ತಾ ಇದ್ದಾರೆ. ಹೀಗಾಗಿ ಹನ್ನೊಂದು ದಿನಗಳ ಒಂದು ಆ ಗ- ಗಣಪತಿಯ ಒಂದು ಪೂಜೆ ನಡೆದು ಇವತ್ತು ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಕೂಡ ಈ ಒಂದು ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದಾರೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಗಣೇಶ ವಿಸರ್ಜನೆ ಕೂಡ ಆಗುತ್ತೆ. ಕ್ಯಾಮರಾ ಪರ್ಸನ್ ಕಿಶನ್ ಗುರು ಜೊತೆ ನಾನು ಶೇಷಗಿರಿ ಮುಂಡಳ್ಳಿ, Republic Kannada, Karwar. Uttara Kannada ಜಿಲ್ಲೆಯ ಕಾರವಾರದಲ್ಲಿ ಗಣೇಶ ವಿಸರ್ಜನಾ ಮೆರವಣಿಗೆ ಬಹಳ ಅದ್ದೂರಿಯಿಂದ ನಡೆದಿರುವಂತದ್ದು. ಈಗಾಗಲೇ ನಗರದ ವಿವಿಧ ಭಾಗಗಳಿಂದ ಬಂದಂತಹ ಗಣೇಶ ಮೂರ್ತಿಯನ್ನ ಸಾವಿರಾರು ಸಂಖ್ಯೆಯ ಭಕ್ತರು ಕೂಡ ಈಗಾಗಲೇ ರವೀಂದ್ರನಾಥ್ ಟ್ಯಾಗೂರ್ ಕಡಲ ತೀರಕ್ಕೆ ಕರೆತಂದಿರುವಂತದ್ದು ಗಮನಿಸಬಹುದು. ಯಾವ ರೀತಿಯಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ನಾಗರಿಕರು, ಭಕ್ತರು ಎಲ್ಲರೂ ಕೂಡ ಈಗ ಗಣೇಶನ ಒಂದು ಮೆರವಣಿಗೆಯನ್ನು ನಡೆಸಿ ಮರ ಗಣೇಶ ಮೂರ್ತಿಯನ್ನ ಈಗ ಟ್ಯಾಗೂರ್ ಕಡಲ ತೀರಕ್ಕೆ ತಂದಿರುವುದು. ಇಲ್ಲಿ ಕೊನೆಯ ಪೂಜೆಯನ್ನ ಸಲ್ಲಿಸಿ ದೇ- ದೇವರನ್ನ ವಿಸರ್ಜನಾ ವಿಸರ್ಜನಾ ಕಾರ್ಯಕ್ಕೆ ಅಡಿ ಆಗ್ತಿರುವಂತದ್ದು ಗಮನಿಸಬಹುದು. ನಗರದ ವಿವಿಧೆಡೆಯಿಂದ ಬಂದಂತ ಗಣೇಶ ಮೂರ್ತಿ ಇದೆ. ಇಲ್ಲಿ- ಇಲ್ಲಿ ಕಾಜುಬಾಗದಿಂದ ಬಂದಂತ ಗಣೇಶ ಮೂರ್ತಿ ಆಗಿರ್ಬೋದು ಅಥವಾ ಮಾರುತಿ ದೇವಸ್ಥಾನದಲ್ಲಿ ಪ್ರತಿಷ್ಠಾಪಿಸಿರುವಂತಹ ಗಣಪತಿ ಮೂರ್ತಿ ಕೂಡ ಇಲ್ಲಿ ಗಮನ ಸೆಳೀತಾ ಇದೆ. ಪ್ರತಿ ವರ್ಷವೂ ಕೂಡ ಕಾರವಾರದಲ್ಲಿ ಡಿಜೆಗಳ ಅಬ್ಬರ ಇತ್ತು. ಆದ್ರೆ ಈ ಬಾರಿ ಸಾಂಪ್ರದಾಯಿಕ ವಾದ್ಯಗಳ ಒಂದು ಸಮ್ಮುಖದಲ್ಲಿ ಈ ಒಂದು ಮೆರವಣಿಗೆ ಈಗ ಟ್ಯಾಗೂರ್ ಕಡಲ ತೀರಕ್ಕೆ ಸಾಗಿ ಬಂದಿರುವಂತದ್ದು ಗಮನಿಸಬಹುದು. ಕಡಲ ತೀರದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಕೂಡ ನೆರೆದಿದ್ದಾರೆ. ಇಲ್ಲಿ ಗಣೇಶನಿಗೆ ಕೊನೆಯ ಒಂದು ಆ, ವಿಸರ್ಜನಾ ಪೂಜೆಯನ್ನು ಕೂಡ ಸಲ್ಲಿಸ್ತಾ ಇರುವಂತದ್ದು. ಯಾಕಂತ ಹೇಳಿದ್ರೆ ಈಗಾಗಲೇ ನಗರದ ವಿವಿಧ ಭಾಗಗಳಿಂದ, ಅಂದ್ರೆ ಕೋಡಿ ಭಾಗ ಆಗಿರ್ಬೋದು ಅಥವಾ ಕಾಜುಬಾಗ ಆಗಿರ್ಬೋದು ಮತ್ತು ಬೇರೆ ಬೇರೆ ಭಾಗಗಳಿಂದ ಇವತ್ತು ಗಣೇಶನ ಒಂದು ಮೆರವಣಿಗೆ ಕೂಡ ಈಗ karwar ಕಡಲ ತೀರವನ್ನ ಕೂಡ ಸೇರ್ಕೊಂಡಿರುವಂತದ್ದು. ಯಾಕಂತ ಹೇಳಿದ್ರೆ ಬಿಗಿ ಪೊಲೀಸ್ ಬಂದೋಬಸ್ತುಗಳ ನಡುವೆ ಇವತ್ತು ಗಣೇಶ ವಿಸರ್ಜನಾ ಮೆರವಣಿಗೆ ಕೂಡ ನಡೆದಿರುವಂತದ್ದು. ಬಹಳ ವಿಶೇಷವಾಗಿ Uttara Kannada ಜಿಲ್ಲೆಯ ಕಾರವಾರದಲ್ಲಿ ಅರಬ್ಬಿ ಸಮುದ್ರದಲ್ಲಿ ಒಂದು ಈ ವಿಸರ್ಜನಾ ಮೆರವಣಿಗೆ ನಡೀತದೆ. ಈ ಬಗ್ಗೆ ಭಕ್ತರನ್ನು ಮಾತಾಡಿಸುವಂತ ಪ್ರಯತ್ನ ಮಾಡ್ತೀನಿ. ಮೇಡಮ್, ಇವತ್ತು ವಿಸರ್ಜನಾ ಮೆರವಣಿಗೆ ನಡೆದ, ಸ್ವಲ್ಪ ತಿರ್ಕೊಳ್ಳಿ, ಸ್ವಲ್ಪ ತಿರುಗಿ. ಆ, ಯಾವ ರೀತಿ ಯಾವ ರೀತಿಯಾಗಿ ಇವತ್ತು ಮೆರವಣಿಗೆಯಲ್ಲಿ ಪಾಲ್ಗೊಂಡ್ರಿ ಮತ್ತೆ ಯಾವ ರೀತಿ ಸಂಭ್ರಮ ಯಾವ ರೀತಿ?
ಸಂಭ್ರಮ ತುಂಬಾ ಗ್ರ್ಯಾಂಡ್ ಆಗಿದೆ. ಫಸ್ಟ್ ಟೈಮ್ ನಾನು ವಿಸರ್ಜನೆ ಮಾರ್ನಿಂಗ್ ಅಲ್ಲಿ ನೋಡ್ತಾ ಇರೋದು. ಮಂಗಳೂರು ಆ ಕಡೆ ಮುಂಬೈ ಸೈಡ್ ಅಲ್ಲೆಲ್ಲ ಕೆರೆಯಲ್ಲಿ ಆ, ಕೊಂಡಿಯಲ್ಲೆಲ್ಲ ಹಾಕ್ತಾರೆ. ಬಟ್ ಇಲ್ಲಿ ನಮ್ಮ ಸಮುದ್ರ ಇದೆ. ಕಾರವಾರದಲ್ಲಿ ಹನ್ನೊಂದು ದಿನ ಆಚರಣೆ ಗಣಪತಿ ಮಾಡ್ತಾರೆ, ಉತ್ಸವ ಮಾಡ್ತಾರೆ. ತುಂಬಾ ಖುಷಿ ಅನ್ಸುತ್ತೆ. ತುಂಬಾ ಆ ವಿಘ್ನೇಶ್ವರ karwar ಸಮಸ್ತ ಜನತೆಗೂ ಸಕಲ ಸೌಭಾಗ್ಯವನ್ನು ಕೊಟ್ಟು ಕಾಪಾಡ್ಲಿ ಅಂತ ಬೇಡ್ಕೊಳ್ತೀವಿ. ತುಂಬಾ ವಿಶೇಷ, ಎಷ್ಟು ಶಿಸ್ತಾಗಿ ಎಷ್ಟು ಭಕ್ತಿಯಿಂದ ದೇವರ ಆರಾಧನೆ ಮಾಡ್ತಾ ಇದ್ದಾರೆ. ಗಣೇಶ ವಿಘ್ನ ವಿನಾಶಕ, ಸಕಲ ವಿಘ್ನಗಳನ್ನು ದೂರ ಮಾಡ್ಲಿ, karwar ಜನತೆಗೆ ಎಲ್ಲರಿಗೂ ಸಂತೋಷವಾಗಿಡ್ಲಿ ಅಂತ ನಾನು ಬೇಡ್ತೀನಿ.
ಪ್ರತಿ ವರ್ಷ ಡಿಜೆಗಳ ಅಬ್ಬರ ಇರ್ತಾ ಇತ್ತು, ಸಾಂಪ್ರದಾಯಿಕ ವಾದ್ಯಗಳಲ್ಲಿ ಬಂದಿದೆ.
ಹೌದು, ಈ ಸಲ ಸಾಂಪ್ರದಾಯಿಕವಾಗಿ ಆಗಿ ಬಂದಿದೆ. ಡಿಜೆ ಅಲ್ಲಿ ಡಿಜೆ ಮಾಡಿದ್ರಿಂದ ಏನು ಪ್ರಾಬ್ಲಮ್ ಇರ್ತಾ ಇರ್ಲಿಲ್ಲ. ಆದ್ರೆ ಅಲ್ಲಲ್ಲೇ ಜಗಳ ಆ ತರ ಅದ. ಈ ತರ ಈ ಸಲ ತುಂಬಾ ಶಿಸ್ತುಬದ್ಧವಾಗಿ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ವಿಸರ್ಜನೆಯನ್ನು ಗಣೇಶ ಹೋಗ್ತಾ ಇದ್ದಾನೆ, ತುಂಬಾ ಬೇಜಾರು ಅನ್ಸ್ತಾ ಇದೆ. ಹನ್ನೊಂದು ದಿನ ಆ ಸೇವೆಯನ್ನು ಎಲ್ಲ ನೋಡ್ಕೊಂಡು ಇವಾಗ ಹೋಗ್ತಾ ಇರುವಾಗ ತುಂಬಾ ಬೇಜಾರು ಅನ್ಸ್ತಾ ಇದೆ. ಬಟ್ ಈ ಸಲ ತುಂಬಾ ಶಿಸ್ತುಬದ್ಧವಾಗಿ ಆಚರಣೆ ಮಾಡ ವಿಸರ್ಜನೆ ಆಚರಣೆ ಮಾಡಿದ್ದಾರೆ.
ಆ, ಇದು ಭಕ್ತರು ಹೇಳುವಂತ ಮಾತು. ಒಟ್ಟಿನಲ್ಲಿ ಹನ್ನೊಂದುಗಳ ಒಂದು ಗಣೇಶ ಉತ್ಸವ ಅಂತ ಹೇಳಿದ್ರೆ ಕಾರವಾರದ ಮಟ್ಟಿಗೆ ಸಂಭ್ರಮದ ಉತ್ಸವ ಅಂತ ಹೇಳ್ಬೇಕು. ಯಾಕಂತ ಹೇಳಿದ್ರೆ ಕೇ- ಕೇವಲ ಗ- ಕಾರವಾರದ ಗಣೇಶ ಮೂರ್ತಿಗಳನ್ನು ನೋಡಲು ನಾಡಿನ ಬೇರೆ ಬೇರೆ ಭಾಗಗಳಿಂದ ಭಕ್ತರು ಕೂಡ ಆಗಮಿಸ್ತಾರೆ. ಗೋವಾ ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ಬೇರೆ ಬೇರೆ ಭಾಗಗಳಿಂದ ಭಕ್ತರು ಕೂಡ ಆಗಮಿಸ್ತಾ ಇದ್ದಾರೆ. ಹೀಗಾಗಿ ಹನ್ನೊಂದು ದಿನಗಳ ಒಂದು ಆ ಗ- ಗಣಪತಿಯ ಒಂದು ಪೂಜೆ ನಡೆದು ಇವತ್ತು ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಕೂಡ ಈ ಒಂದು ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದಾರೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಗಣೇಶ ವಿಸರ್ಜನೆ ಕೂಡ ಆಗುತ್ತೆ. ಕ್ಯಾಮರಾ ಪರ್ಸನ್ ಕಿಶನ್ ಗುರು ಜೊತೆ ನಾನು ಶೇಷಗಿರಿ ಮುಂಡಳ್ಳಿ, ರಿಪಬ್ಲಿಕ್ ಕನ್ನಡ, karwar.